So hello aspirants, welcome to Competitive Study Circle YouTube channel. ಇದೇ ತಿಂಗಳ 29th September 2024ಕ್ಕೆ compulsory Kannada exam ಏನೈತಿ, KEA ಅವರು ನಡೆಸ್ತಾರೆ ಅದನ್ನು. ಸೊ ಅದಕ್ಕೆ ನಾನು KEA ಅವರು ನಡೆಸಿದಂಥ ಒಂದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ನಾನು ಇಲ್ಲೇ ತೊಗೊಂಡು ಬಂದೇನಿ. ಸೊ ಇದು ಈ ಕ್ವಶನ್ ಪೇಪರ್ ಬಿಡಿಸೋದ್ರಿಂದ ಏನಾಕೈತಿ, it will be very much helpful for this compulsory Kannada exam. Okay, so ನಾವು ಫಸ್ಟ್ ಕ್ವಶನಿಂದ ಸ್ಟಾರ್ಟ್ ಮಾಡೋಣ ಈಗ. ಸೊ ಇಲ್ಲಿ ಗುಣಸಂಧಿಗೆ ಉದಾಹರಣೆಯಾದ ಪದ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಕರೆಕ್ಟ್ ಆನ್ಸರ್ ಯಾವುದಕ್ಕೈತಂದ್ರೆ ದೇವೇಂದ್ರ. ಸೊ ನಾವು ಇದನ್ನು ಬಿಡಿಸಿದಾಗ ದೇವ ಪ್ಲಸ್ ಇಂದ್ರ ಅಂತ ಆಕೈತಿ. ಸೊ ಪೂರ್ವ ಪದದೊಳಗೆ ಅ ಇಂದ ಎಂಡ್ ಆಕೈತಿ, ಉತ್ತರ ಪದದೊಳಗೆ ಇ ಇಂದ ಸ್ಟಾರ್ಟ್ ಆಕೈತಿ. ಸೊ ಆನ್ಸರ್ ಒಳಗೆ ಎ ಅಂತ ಆದೇಶ ಆಕೈತಿ. ಸೊ ಗುಣಸಂಧಿ ಉದಾಹರಣೆ ಯಾವುದಂದ್ರೆ Devendra is the right answer. So next, ರು ಎಂಬ ವರ್ಣವನ್ನು ಹೊರತುಪಡಿಸಿದಾಗ ಕನ್ನಡ ವರ್ಣಮಾಲೆಗಳಲ್ಲಿ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಓಕೆ, ರುವನ್ನು ಹೊರತುಪಡಿಸಿದಾಗ 49 is the right answer. ರುವನ್ನು ನಾವು ಸೇರಿಸಿದಾಗ ಎಷ್ಟು ಆಕೈತಿ? 250 ಅಂತ ಆಕೈತಿ. ಸೊ ನೆಕ್ಸ್ಟ್ ಕ್ವಶನ್, ಉದ್ದೀಪಿತ ಪದದ ಅರ್ಥ. ಸೊ ಉದ್ದೀಪಿತ ಪದದ ಅರ್ಥ ಏನಪ್ಪ ಅಂದ್ರೆ ಪ್ರಚೋದನೆ. ಪ್ರಚೋದನೆ is the right answer. So fourth question, ಸುಸಂಗತ ಈ ಪದದ ಅರ್ಥ. ಸುಸಂಗತ ಪದದ ಅರ್ಥ ಏನಪ್ಪ ಅಂತಂದ್ರೆ ಯೋಗವಾದದು ಅಂತ ಅರ್ಥ. ಸೊ ಯೋಗ್ಯವಾದದು ಅಂತ ಅರ್ಥ. ಸೊ ಐದನೇ ಕ್ವಶನ್, ಅರ್ಹ ಪದದ ವಿರುದ್ಧಾರ್ಥಕ ಪದ. ಅರ್ಹ ಪದದ ವಿರುದ್ಧಾರ್ಥಕ ಪದ ಅಂದರೆ ಏನು? ಅನರ್ಹ is the right answer. So ನಾವು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಸಿಕ್ಸ್ತ್ ಕ್ವಶನ್ ಏನೈತೆ ಅಂದ್ರೆ ನಾಸ್ತಿಕ ಪದದ ಅರ್ಥ. ನಾಸ್ತಿಕ ಪದದ ಅರ್ಥ ದೇವರಲ್ಲಿ ನಂಬಿಕೆ ಇಲ್ಲದವನು ಅಂತ ಅರ್ಥ. ಸೊ ನೆಕ್ಸ್ಟ್ ಕ್ವಶನ್ ಸೆವೆಂತ್, ಚನ್ನ ಮಲ್ಲಿಕಾರ್ಜುನ ಇದು ಇವರ ವಚನಗಳ ಅಂಕಿತನಾಮ. ಯಾರ್ದಪ್ಪ ಅಂತ ಹೇಳಿದ್ರೆ ಅಕ್ಕ ಮಹಾದೇವಿಯರು. ಸೊ ನಾವು ಅಪ್ಕಮಿಂಗ್ ಎಕ್ಸಾಮ್ ಒಳಗೆ ಸೊ ವಚನಕಾರರು ಮತ್ತು ಅವರ ಅಂಕಿತನಾಮವನ್ನು ನಾವು ನೆನ್ಪಿಟ್ಕೋಬೇಕಾಕೈತಿ. ಸೊ ನೆಕ್ಸ್ಟ್ ಕ್ವಶನ್ ಏಯ್ತ್, ಕನ್ನಡದ ಕಣ್ವ ಎಂದು ಇವರನ್ನು ಕರೆಯುತ್ತಾರೆ. ಯಾರಪ್ಪ ಅಂದರೆ BM Srikantaiah. So ಹಾಗೆ ನಾನು ಒಂದು ಕ್ವಶನ್ ಕೇಳ್ತೀನಿ, ಕನ್ನಡದ ಆಸ್ತಿ ಎಂದು ಯಾವ ಕವಿಯನ್ನು ಕರೆಯುತ್ತಾರೆ? ಅದನ್ನ ಕಮೆಂಟ್ ಬಾಕ್ಸಾಗ ಕಮೆಂಟ್ ಮಾಡಿರಿ. ಓಕೆ, ನೈನ್ತ್ ಕ್ವಶನ್ ಏನೈತಂದ್ರೆ ಇವುಗಳಲ್ಲಿ ಗುಂಪಿಗೆ ಸೇರದ ಪದವನ್ನು ಆರಿಸಿ ಬರೆಯಿರಿ ಅಂತ ಇದೆ. ಸೊ ಆಪ್ಷನ್ 4 ಕೊಟ್ಟರೆ UR Ananthamurthy, Girish Karnad, Chandrashekhar Kambar, M Gopalakrishna Adiga. So ಇದ್ರಾಗ ಗುಂಪಿಗೆ ಸೇರದ ಪದ ಯಾವುದಂದ್ರೆ ಎಂ ಗೋಪಾಲಕೃಷ್ಣ ಅಡಿಗ. ಸೊ ಇವ್ರಿಗೆ ಫಸ್ಟ್ 3 ಜನಕ್ಕೆ ಜ್ಞಾನಪೀಠ ಅವಾರ್ಡ್ ಸಿಕ್ಕೈತಿ, ಎಂ ಗೋಪಾಲಕೃಷ್ಣ ಅಡಿಗ ಅವ್ರಿಗೆ ಸಿಕ್ಕಿಲ್ಲ. ಓಕೆ, So 10th question, ಸ್ಥಾನಪಲ್ಲಟವಾಗಿರುವ ಪದಗಳನ್ನು ಅರ್ಥಪೂರ್ಣ ವಾಕ್ಯವಾಗಿ ಪರಿವರ್ತಿಸಿ. ಸೊ ಇದ್ರ ಕರೆಕ್ಟ್ ಆನ್ಸರ್ ಬಂದು ಮುಂಜಾನೆಯಲ್ಲಿ ಮಂಜಿನ ಹನಿ ಮೂಡಿದೆ. QPRS is the right answer. Okay, ನಾವು ನೆಕ್ಸ್ಟ್ ಕ್ವಶನಿಗೆ ಹೋಗುವ ಈಗ. ಅಕರ್ಮಕ ಧಾತುವಿಗೆ ಉದಾಹರಣೆ. ಸೊ ಅಕರ್ಮಕ ಧಾತುವಿಗೆ ಉದಾಹರಣೆ ಯಾವುದಪ್ಪ ಇಲ್ಲಿ ಅಂದರೆ ಮಲಗು ಎಂದರ್ಥ. ಸೊ ಅಕರ್ಮಕ ಧಾತು ಅಂದರೆ ಕರ್ಮಪದದ ಅಪೇಕ್ಷೆ ಇರುವುದಿಲ್ಲ ಈ ಧಾತುಗಳಿಗೆ. ಅಂದರೆ ನಾವು ಏನನ್ನು ಯಾರನ್ನು ಎಂಬ ಪ್ರಶ್ನೆಯನ್ನು ಮಾಡಿದಾಗ ಈ ಕ್ರಿಯೆಯ ಉತ್ತರ ದೊರಕುವುದಿಲ್ಲ. ಸೊ ಅದಕ್ಕೆ ನಾವು ಅಕರ್ಮಕ ಧಾತು ಅಂತೇವೆ. Okay, so 12th question answer ಬಂದು K, second option. So 13th question, ಬರೆಯುತ್ತಾನೆ ಈ ಪದದಲ್ಲಿರುವ ಧಾತು. ಬರೆಯುತ್ತಾನೆ ಇದ್ರೊಳಗೆ ಧಾತು ಯಾವುದಪ್ಪ ಅಂದ್ರೆ ಬರೆಯು is the right answer. Okay, so ಇಲ್ಲೇ ಮ್ಯಾಚ್ the following ಕೊಟ್ಟಾರೆ. ಓಕೆ, ಇದು ವಿಭಕ್ತಿ ಪ್ರತ್ಯಯಕ್ಕೆ ಸೇರಿದಂಥದ್ದಾಗಿರ್ತೈತಿ. ಸೊ ನಮಗೆ ಇಲ್ಲಿ ಒಂದೇ ಗೊತ್ತಿದ್ರು ಮ್ಯಾಚ್ the following correct ಮಾಡ್ಬೋದು. ಎ ಪ್ರಥಮ ಅಂತೈತಿ. ಪ್ರಥಮ ಇದ್ದಿದ್ದು ಏನಕ್ಕೈತಪ್ಪ ಅಂದ್ರೆ ಕರ್ತೃಾರ್ಥ ಅಂದರೆ A3 ಇರೋದನ್ನು ನಾವು ನೋಡ್ಬೇಕಾಕೈತಿ ಇಲ್ಲೇ. ಸೊ A3 ಇರುವು ಎರಡು ಆಪ್ಷನ್ ಇಲ್ಲೇ ಅದಾವು. ಸೊ ನಾವು ನೆಕ್ಸ್ಟ್ ಇದಕ್ಕೆ ಹೋಗ್ಬೇಕು. ತೃತೀಯ ವಿಭಕ್ತಿ. ತೃತೀಯ ವಿಭಕ್ತಿ ಏನು ಹೇಳ್ತದೆ ಅಂದ್ರೆ ಕರಣಾರ್ಥ. ಸೊ B1 ಅಂದರೆ ನಾವು ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ fourth is the right answer. So ಇದು ವಿಭಕ್ತಿ ಪ್ರತ್ಯಯಕ್ಕೆ ಸೇರಿದಂಥದ್ದಾಗಿರ್ತದೆ ಕ್ವಶನ್. ಓಕೆ, ನೆಕ್ಸ್ಟ್ ಕ್ವಶನ್, ಅವನು ಚೆನ್ನಾಗಿ ಬರೆದನು ಇಲ್ಲಿರುವ ಕಾಲಸೂಚಕ ಪ್ರತ್ಯಯ. ಸೊ ಇಲ್ಲಿ ಕಾಲಸೂಚಕ ಪ್ರತ್ಯಯ ಯಾವುದಪ್ಪ ಅಂದರೆ ದ. ಇಲ್ಲೇನು ದ ಅಂತ ಐತಿ, ಇದು ಕಾಲಸೂಚಕ ಪ್ರತ್ಯಯ. ಸೊ ನೀವು ದ ಅನ್ನು ತೆಗೆದು ಹೋದರೆ ಅದು ಯಾವ ಕಾಲವನ್ನು ಅದು ಸೂಚಿಸಂಗಿಲ್ಲ. ಸೊ ಅದಕ್ಕೆ the is the right answer. So 16th question, ಆಧಾರ ಪದದ ವಿರುದ್ಧ ಪದ. ಆಧಾರ ಪದದ ವಿರುದ್ಧ ಪದ ಯಾವುದು? 16th one 3, ನಿರಾಧಾರ. ಓಕೆ, ಸೊ ನೆಕ್ಸ್ಟ್ ಕ್ವಶನಿಗೆ ಹೋಗೋಣ ನಾವು. ಕುಠಾರ ಪದದ ತದ್ಭವ ರೂಪ. ಕುಠಾರ ಪದದ ತದ್ಭವ ರೂಪ ಕೊಡಲಿ. ಸೊ ನಾವು ನೋಡ್ಬೋದು ತತ್ಸಮ ತದ್ಭವಗಳನ್ನು ಆಲ್ಮೋಸ್ಟ್ ಆಲ್ ಕೇಳಿರ್ತಾರೆ ಎಕ್ಸಾಮ್ ಒಳಗೆ. ಸೊ ಅದ್ರ ಮೇಲೆ ಜಾಸ್ತಿ ಫೋಕಸ್ ನಾವು ಮಾಡಬೇಕು. 18th question, ಒಂದು ಪದಕ್ಕೆ ಸಮಾನಾರ್ಥಕ ಪದವನ್ನು ಸೂಚಿಸಿ ಬರೆಯುವಾಗ ಬಳಸುವ ಲೇಖನ ಚಿಹ್ನೆ. ಸೊ ಇದರ ಆನ್ಸರ್ ಬಂದು ಆವರಣ ಚಿಹ್ನೆ ಆಗಿರ್ತೈತಿ. ಸೊ ನಾವು ಚಿಹ್ನೆಗಳ ಮೇಲೆ ಒಂದು ಕ್ವಶನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದಾಗಿದೆ.
So next question 19th, ಈಸವಾಸ ಇದರ ಗ್ರಾಂಥಿಕ ರೂಪ. ಈಸವಾಸ ಇದರ ಗ್ರಾಂಥಿಕ ರೂಪ ಯಾವುದಂದ್ರೆ ವಿಶ್ವಾಸ. ಸೊ ನಾವು ಗ್ರಾಂಥಿಕ ರೂಪದ ಮೇಲೇನು ಕ್ವಶನ್ಸ್ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗಳು ಬರುವಂಥ ಚಾನ್ಸಸ್ ಇರ್ತವೆ. ಓಕೆ, ನೆಕ್ಸ್ಟ್ 20th question, ಗಾದೆ ಮಾತನ್ನು ಪೂರ್ಣಗೊಳಿಸಿ. ದೂರದ ಬೆಟ್ಟಕ ಕಣ್ಣಿಗೆ ನುಣ್ಣಗೆ. ಸೊ ಗಾದೆ ಮಾತನ್ನು ಪೂರ್ಣಗೊಳಿಸಿ ಅನ್ನುವಂಥ ಕ್ವಶನ್ನ ಇಲ್ಲಿ ಕೊಟ್ಟಾರ. Okay, next question 21st question, ಅಕ್ಕಿ ಮೇಲೆ ಆಸೆ ನೆಂಟರ ಮೇಲೆ ಪ್ರೀತಿ ಈ ಗಾದೆ ಮಾತಿನ ಅರ್ಥ. ಸೊ ಗಾದೆ ಮಾತಿನ ಅರ್ಥವನ್ನು ಕೇಳ್ಯಾರ ಇಲ್ಲೇ. ಸೊ ಇದರ ಆನ್ಸರ್ ಏನಕ್ಕೈತಂದರೆ ಜಿಪುಣತನ. First option is the right. Okay, 22nd question, kerchief ಈ ಪದದ ಕನ್ನಡ ರೂಪ. ಸೊ ಇದು ಭಾಳ ಈಸಿ ಆದಂಥ ಕ್ವಶನ್, ಕರವಸ್ತ್ರ is the right answer. Okay, university ಪದದ ಕನ್ನಡ ರೂಪ. ಸೊ ಯೂನಿವರ್ಸಿಟಿಗೆ ನಾವು ಕನ್ನಡದೊಳಗೆ ಏನಂತೀವಪ್ಪ ಅಂದರೆ ವಿಶ್ವವಿದ್ಯಾಲಯ. ನಾವು ಇದನ್ನು ಎಲ್ಲ ಕಾಲೇಜ್ಗಳಲ್ಲಿ, ಕಾಲೇಜ್ ಬೋರ್ಡ್ಗಳಲ್ಲಿ ಹಾಕಿರ್ತಾರೆ, ನಾವು ಗಮನಿಸ್ಬೋದು ಅಲ್ಲಿ. ಓಕೆ, ಅವನು ನಾಳೆ ಬೆಂಗಳೂರಿಗೆ ಹೋಗುವನು. ಇಲ್ಲಿ ಅಡಿಗೆರೆ ಎಳೆದ ಸರ್ವನಾಮ ಪದವನ್ನು ಗುರುತಿಸಿ. ಸೊ ಅವನು ಅನ್ನೋದು ಏನಕ್ಕೈತಪ್ಪ ಅಂದ್ರೆ ಇಲ್ಲೇ ಅವನು ಅನ್ನೋದು ಇಲ್ಲಿ ಪ್ರಥಮ ಪುರುಷವಾಗುತ್ತದೆ. ಸೊ ಉತ್ತಮ ಪುರುಷ ಮತ್ತು ಮಧ್ಯಮ ಪುರುಷ ಇಲ್ಲೇ ಯಾರಕ್ಕರಂತ ನೀವು ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ಓಕೆ, ಅಂಗಳ ಪದದ ತತ್ಸಮ ರೂಪ. ಸೊ ಅಂಗಳ ಪದದ ತತ್ಸಮ ರೂಪ ಅಂದರೆ 25th fourth one. So ತತ್ಸಮ ತದ್ಭವ ಮೇಲೆ ಭಾಳಷ್ಟು ಕ್ವಶನ್ಸ್ಗಳು ಬರ್ತಾವು. ಸೊ ನಾವು ಫೋಕಸ್ ಮಾಡಬೇಕು ತತ್ಸಮ ತದ್ಭವ ಮೇಲೆ. Okay, so 26th question, ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆ ಪದಕ್ಕೆ ಸಮಾನಾರ್ಥಕ ರೂಪ. ಸೊ ಇದರ ಸಮಾನಾರ್ಥಕ ರೂಪ ಏನಾಕೈತಪ್ಪ ಅಂದರೆ ಸೊ ವ್ಯರ್ಥ ಎಂದರ್ಥ. ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆ ಅಂದರೆ ಇದರ ಅರ್ಥ ಏನಪ್ಪ ಅಂದರೆ ವ್ಯರ್ಥ. ಜಸ್ಟ್ ಸೊ ಸಿಂಪಲ್ ಐತಿ ಇದು question. So next 27th question, ಕನ್ನಡದಲ್ಲಿ ದೊರೆತಿರುವ ಮೊದಲ ಕಾವ್ಯವೆಂದು ಈ ಕೃತಿಯನ್ನು ಪರಿಗಣಿಸಲಾಗಿದೆ. ಮೊದಲ ಕಾವ್ಯ ಯಾವುದಪ್ಪ ಅಂದರೆ ಸೊ ನಮಗೆಲ್ಲ ಗೊತ್ತು that it is Adipurana. 29th question, ಅಕರ್ಮಕ ಧಾತುವಿಗೆ ಉದಾಹರಣೆಯಾದ ಪದ. ಸೊ ಇದರ ಆನ್ಸರ್ ಬಂದು ಓಡು. ಸೊ ಆಗಲೇ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಕರ್ಮಕ ಧಾತು ಬಗ್ಗೆ. ಸೊ ನೋಡಿ, ಒಂದೇ ಪ್ರಶ್ನೆ ಪತ್ರಿಕೆಯಲ್ಲಿ ಎರಡೆರಡು ಕ್ವಶನ್ ಅಕರ್ಮಕ ಧಾತುವಿಗೆ ಸಂಬಂಧಪಟ್ಟಿದ್ದೈತಿ. ಸೊ 29th question, ಸೊಗಸಾಗಿ ಎನ್ನುವುದು ಡ್ಯಾಶ್ ಅವ್ಯಯ. ಸೊಗಸಾಗಿದೆ, ಸೊಗಸಾಗಿ ಎನ್ನುವುದು ಇದು ಒಂದು ಸಾಮಾನ್ಯ ಅವ್ಯಯ ಅಷ್ಟೇ. ಓಕೆ, 30th question, ಇಲ್ಲಿರುವ ಅನ್ವರ್ಥಕ ಪದ ಯಾವುದು? ಅನ್ವರ್ಥಕ ಪದ ಯಾವುದಪ್ಪ ಅಂದ್ರೆ ಇಲ್ಲಿ ವಿಜ್ಞಾನಿ. ಅನ್ವರ್ಥಕ ನಾಮ ಅಂತ ಕೇಳಿರ್ತೀವಿ. ಅವ್ರು ಏನು ಕೆಲಸ ಮಾಡ್ತಿರ್ತಾರೋ ಅದಕ್ಕೆ ಅನುಗುಣವಾಗಿ ಬಂದಂಥ ಒಂದು ಹೆಸರಿಗೆ ನಾವು ಅನ್ವರ್ಥಕ ನಾಮ ಅಂತ ಕರಿತೀವಿ. ಸೊ ನದಿ ಎಂಬುದು ಯಾವ ಪದ ಅಂಥೇಳಿ ನೀವು ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ಓಕೆ, 31st question, ಆತ್ಮಾರ್ಥಕ ಸರ್ವನಾಮಕ್ಕೆ ಉದಾಹರಣೆ. ಸೊ ಇದರ ಆನ್ಸರ್ ಬಂದು ತಾನು is the right answer. ಆತ್ಮಾರ್ಥಕ ಅಂದರೆ ನಮಗೆ ನಾವು ಹೇಳುವ ಸೂಚಿಸುವಂಥ ಒಂದು ಪದಕ್ಕೆ ನಾವು ಆತ್ಮಾರ್ಥಕ ಸರ್ವನಾಮ ಅಂತೇವೆ. ಓಕೆ, ಸಪ್ತಮಿ ವಿಭಕ್ತಿ ಕಾರಕರ್ತ ಯಾವುದು? ಸೊ ಸಪ್ತಮಿ ವಿಭಕ್ತಿಗೆ ಕಾರಕರ್ತ ಯಾವುದು ಅಂತ ಕೇಳಿದಾರೆ. 32ಗೆ ಫೋರ್ತ್ ಒನ್ ಅಧಿಕರಣ. ಓಕೆ, 33rd question, ಪೂರ್ವ ಪದದ ಸಂಖ್ಯಾವಾಚಕವು ಉತ್ತರ ಪದದ ನಾಮಪದ ಪದದೊಡನೆ ಕೂಡಿ ಆಗುವ ಸಮಾಸಕ್ಕೆ ಯಾವ ಸಮಾಸ ಅಂತ ಕರಿತೀವಿ? ಸೊ ಇದು ಯಾವ ಸಮಾಸ ಆಕೈತೆ ಅಂದ್ರೆ ದ್ವಿಗು ಸಮಾಸ ಆಕೈತಿ. ಸೊ ಪೂರ್ವ ಪದದೊಳಗೆ ಸಂಖ್ಯಾವಾಚಕ ಇರ್ತೈತಿ, ಉತ್ತರ ಪದದೊಳಗೆ ನಾಮಪದ ಇರ್ತೈತಿ. Okay, next question, 34th question, ಹೆಜ್ಜೇನು ಪದದಲ್ಲಿ ಆಗಿರುವ ಸಮಾಸ. ಹೆಜ್ಜೇನು ಪದದೊಳಗೆ ಯಾವ ಸಮಾಸ ಆಗೈತಪ್ಪ ಅಂತ ಕೇಳಿದಾರೆ. 34th question ಕರ್ಮಧಾರೆಯ ಸಮಾಸ. ಸೊ ಹೆಜ್ಜೇನನ್ನು ನಾವು ಹೆಂಗೆ ಬಿಡಿಸ್ತೀವಪ್ಪ ಪದದಲ್ಲಿ ಅಂದರೆ ಹಿರಿದು ಪ್ಲಸ್ ಜೇನು. ಸೊ ಇಲ್ಲೇ ವಿಶೇಷಣ ಪ್ಲಸ್ ನಾಮಪದ ಸೇರಿದ್ದಾಗಿದೆ. ಸೊ ವಿಶೇಷಣ ಮತ್ತು ನಾಮಪದ ಸೇರಿದಾಗ ಅದು ಯಾವ ಸಮಾಸಕ್ಕೈತೆ ಅಂದರೆ ಕರ್ಮಧಾರೆಯ ಸಮಾಸಕ್ಕೈತಿ. ಸೊ ನಾವು ಸಮಾಸಗಳ ಮೇಲೇನೂ ಒಂದು ಅಧ್ಯಯನ ಮಾಡಿರ್ಬೇಕಾಕೈತಿ. ಓಕೆ, ಸಮಾಸಗಳ ಮೇಲೇನೂ 2-3 ಕ್ವಶನ್ ಬಂದಿದ್ದಾವೆ, ಇಲ್ಲೇ ಬಂದಿದ್ದಾವೆ. Okay, next question, 35th question, ಸನ್ಮಾನ ಪದವು ಯಾವ ಸಂಧಿಗೆ ಉದಾಹರಣೆ ಆಗಿದೆ? ಸೊ ಇಲ್ಲೇ ನಾವು ನೋಡ್ಬೋದು 35th ಕ್ವಶನಿಗೆ ಇದು ಅನುನಾಸಿಕ ಸಂಧಿಯಾಗಿದೆ. ಸೊ ಇಲ್ಲಿ ಒಂದೇ ಟ್ರಿಕ್ ಏನಪ್ಪ ಅಂದರೆ ಇಲ್ಲಿ ನೋಡ್ಬೋದು ನ ಕ ಮ ಒತ್ತೈತಿ. ಸೊ ಮ ಏನೈತಿ ಅದು ಅನುನಾಸಿಕ ಅಕ್ಷರವಾಗಿರೋದ್ರಿಂದ ಅದು ಅನುನಾಸಿಕ ಸಂಧಿ. ಓಕೆ, 36th question, ಸರಿಯಾದ ತತ್ಸಮ ತದ್ಭವ ರೂಪವನ್ನು ಗುರುತಿಸಿ. ಸೊ ಶರ್ಕರ ಸಕ್ಕರೆ ಇದು ಒಂದು ಸರಿಯಾದ ರೂಪ. ಸೊ ನಾವು ತತ್ಸಮ ತದ್ಭವಗಳ ಮೇಲಿನೂ ಇಲ್ಲೇ ಅಧ್ಯಯನ ಮಾಡಿರ್ಬೇಕಾಕೈತಿ. ಓಕೆ, 37th question, ಇವುಗಳಲ್ಲಿ ಯಾವುದು ಕನ್ನಡ ಪದವಲ್ಲ? ಸೊ ಕನ್ನಡ ಪದ ಯಾವುದು ಅಲ್ಲಪ್ಪ ಅಂದರೆ ಇದ್ರಾಗ ಕುಮಾರ. ಸೊ ನಾವು ಕುಮಾರ ಅನ್ನೋದು ಎಲ್ಲ ಲ್ಯಾಂಗ್ವೇಜಸ್ ಒಳಗೂ ನಾವು ನೋಡ್ಬೋದಾಗಿರ್ತೈತಿ.
Okay, next question, 38th question, ಅತ್ಯಾಧಾರ ಎನ್ನುವ ಪದದಲ್ಲಿ ಆಗಿರುವ ಸಂಧಿ. ಸೊ ಯಾವ ಸಂಧಿ ಆಗಿದೆ ಅಂತ ಕೇಳಿದ್ದಾರೆ. ಎಣ್ ಸಂಧಿ. ಸೊ ಇದರಲ್ಲಿ ಟ್ರಿಕ್ ಏನಪ್ಪ ಅಂದ್ರೆ ನಾವು ತಕ ಯಾವ ಒತ್ತು ಬಂದೈತೆ ಅಂದ್ರೆ ಯ ಒತ್ತು ಬಂದೈತಿ. ಸೊ ಎಣ್ ಸಂಧಿ ಒಳಗೆ ಯ ಆದೇಶವಾಗಿ ಬಂದಿರ್ತೈತಿ. ಸೊ ಇದು ಈಸಿಲಿಯಾಗಿ ಫೈಂಡ್ ಮಾಡ್ಬೋದು ನಾವು ಎಣ್ ಸಂಧಿ ಅಂತೇಳಿ. Okay, next question 39th, ಗುರು ಕೊನೆಯಲ್ಲಿ ಬರಲು ಈ ಗಣವಾಗಿದೆ. ಸೊ ಯಾವ ಗಣಪ ಅಂತಂದ್ರೆ that is first and second, ಮಗಣ ಮತ್ತು ಸಗಣ. ಸೊ ಇವೆರಡು ಆಪ್ಷನ್ ಇಲ್ಲಿ ರೈಟ್ ಆಗಿರ್ತೈತಿ. ಸೊ ಇದಕ್ಕೆ ಗ್ರೇಸನ್ನು ಕೊಟ್ಟಿದ್ರು. ಓಕೆ, ಸೊ ನೆಕ್ಸ್ಟ್ ಕ್ವಶನ್, ಭ್ರಾತೃ ಪದದ ಸಮಾನಾರ್ಥಕ ಪದ. ಸೊ ಇದು ಸಮಾನಾರ್ಥಕ ಪದ ಯಾವುದಪ್ಪ ಅಂದ್ರೆ ಇದಕ್ಕೆ ಸಹೋದರ ಎಂದರ್ಥ. ಓಕೆ, ಇಲ್ಲಿ ಸಮಾನಾರ್ಥಕ ಪದಗಳು, ವಿರುದ್ಧ ಪದಗಳು, ಈ ಥರದ ಪ್ರಶ್ನೆಗಳು ಇಲ್ಲಿ ಕಂಡುಬರೋದು ಸಹಜವಾಗಿರ್ತೈತೆ ಈ ಎಕ್ಸಾಮ್ ಒಳಗೆ. Okay, next question, 41st question, ನೆನಪಿನ ದೋಣಿಯಲ್ಲಿ ಇದು ಕುವೆಂಪು ಅವರ ಡ್ಯಾಶ್ ಅಂತ ಇದೆ. ಇದು ಕಾದಂಬರಿನೋ, ನಾಟಕನೋ, ಕವನ ಸಂಕಲನನೋ, ಏನು ಆತ್ಮಕಥನೋ, ಆತ್ಮಕಥೆನ ಅಂತ ಕೇಳಿದಾರೆ ಕ್ವಶನ್. ಸೊ ಆನ್ಸರ್ ಇದರದ್ದು ಆತ್ಮಕಥೆ, ಅಂದರೆ it is autobiography, ಆತ್ಮಕಥೆ. ಓಕೆ, 42nd question, ಒಗ್ಗಟ್ಟು ಎನ್ನುವ ಪದದಲ್ಲಿ ಆಗಿರುವ ಸಮಾಸ. ಸೊ ಯಾವ ಸಮಾಸ ಆಗೈತಪ್ಪ ಅಂದ್ರೆ ಇದ್ರೊಳಗೆ ದ್ವಿಗು ಸಮಾಸ. ಹೆಂಗಂದ್ರೆ ಸೊ ನಾವು ಒಗ್ಗಟ್ಟನ್ನು ಬಿಡಿಸಿದಾಗ 1 ಪ್ಲಸ್ ಕಟ್ಟು ಅಂತ ಆಕೈತಿ. ಸೊ 1 ಅಂದರೆ ನಂಬರ್. ಸೊ ಅಂಕಿ ಮತ್ತು ಒಂದು ನಾಮಪದ ಸೇರಿದಾಗ ಯಾವ್ದಕ್ಕೈತಪ್ಪ ಅಂದ್ರೆ ದ್ವಿಗು ಸಮಾಸ ಆಕೈತಿ. Okay, next question, 43rd question, ಹಳೆಗನ್ನಡ ಸಪ್ತಮಿ ವಿಭಕ್ತಿ ಪ್ರತ್ಯಯ ಯಾವುದು? ಹಳೆಗನ್ನಡದಾಗ ಸಪ್ತಮಿ ವಿಭಕ್ತಿ ಪ್ರತ್ಯಯಕ್ಕೆ ನಾವಿಲ್ಲೇ ಯಾವುದು ಅಂತ ಕೇಳಿದಾರೆ ಕ್ವಶನ್ನ. ಸೊ ಒಳ್ ಅಂತ ಆಕೈತಿ ಸಪ್ತಮಿ ವಿಭಕ್ತಿ. ಸೊ ಹೊಸಗನ್ನಡದೊಳಗೆ ಸಪ್ತಮಿ ವಿಭಕ್ತಿ ಪ್ರತ್ಯಯ ಯಾವ್ದಕ್ಕೈತೆ ಅಂಥೇಳಿ ನೀವು ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. Okay, next question, 44th question, ಓಬಿರಾಯನ ಕಾಲ ಈ ನುಡಿಗಟ್ಟಿನ ಅರ್ಥ. ಸೊ ನುಡಿಗಟ್ಟಿನ ಅರ್ಥ ಕೇಳ್ಯಾರ. ಓಕೆ, ಓಬಿರಾಯನ ಕಾಲ ಅಂದರೆ ಪ್ರಾಚೀನ ಕಾಲ ಎಂದರ್ಥ. Okay, next question, 45th question, ಕಟ್ಟಾಳೆ ಈ ಪದದ ಅರ್ಥ. ಕಟ್ಟಾಳೆ ಅಂದರೆ ನಿಯಮ ಎಂದರ್ಥ. ಸೊ ಇಲ್ಲಿ ಪದಗಳ ಅರ್ಥ ಆಗಿರ್ಬೋದು, ನುಡಿಗಟ್ಟಿನ ಅರ್ಥ ಆಗಿರ್ಬೋದು, ಈ ಥರದ ಕ್ವಶನ್ ಎಲ್ಲ ಬಂದಿದ್ದಾವೆ. ಸೊ ಇದೇ ಥರದ ಕ್ವಶನ್ಸ್ಗಳೇ ಇಲ್ಲಿ ನಾವು ಈಗೇನು ಕಂಪಲ್ಸರಿ ಕನ್ನಡ ಎಕ್ಸಾಮ್ ಬರ್ತೈತಿ, ಇದೇ ಟೈಪ್ ಆಫ್ ಕ್ವಶನ್ಸೇ ಇರ್ತಾವೆ. ಓಕೆ, 46th question, ಇನ್ನೊಬ್ಬರ ಹೇಳಿಕೆಯನ್ನು ಯಥಾವತ್ತಾಗಿ ಬರೆಯುವ ಬಳಸುವ ಲೇಖನ ಚಿಹ್ನೆ ಯಾವುದಪ್ಪ ಅಂದರೆ ಅದು ಉದ್ಧರಣ ಚಿಹ್ನೆ. ಉದ್ಧರಣ ಚಿಹ್ನೆ ಅಂದರೆ ನಾವು ಏನು ಇಂಗ್ಲೀಷ್ ಒಳಗೆ ಡಬಲ್ ಇನ್ವರ್ಟೆಡ್ ಕಾಮಾಸ್ ಅಂತ ಹೇಳ್ತೀವಿ, ಯಾರು ಹೇಳಿದ್ದನ್ನು ಯಥಾವತ್ತಾಗಿ ಹೇಳೋದಕ್ಕೆ ಬಳಸುವಂಥ ಒಂದು ಚಿಹ್ನೆ ಉದ್ಧರಣ ಚಿಹ್ನೆ. ಓಕೆ, 47th question, ಬ್ಯಾನಿ ಈ ಪದದ ಗ್ರಾಂಥಿಕ ರೂಪ. ಸೊ ಗ್ರಾಂಥಿಕ ರೂಪ ಕೇಳ್ಯಾರ ಬ್ಯಾನಿದ. ಸೊ ಇದರ ಆನ್ಸರ್ ಏನಾಕೈತಪ್ಪ ಅಂದ್ರೆ ಬೇನೆ is the right answer. So ನಾವು ಯೂಶಲಿ ಬ್ಯಾನಿ ಅಂಥೇಳಿ ಕನ್ನಡ ಒಳಗೆ ಯೂಸ್ ಮಾಡ್ತೀವಿ, ಆದರೆ ಅದರ ಗ್ರಾಂಥಿಕ ರೂಪ ಏನಪ್ಪ ಅಂದ್ರೆ ಬೇನೆ. ಓಕೆ, 49th question, ಆಹಾ ಕಾಮನ ಬಿಲ್ಲು ಎಷ್ಟು ಸುಂದರವಾಗಿದೆ ಎನ್ನುವುದು ಯಾವ ವಾಕ್ಯ ಅಂತ ಕೇಳಿದ್ದಾರೆ. ಇಲ್ಲಿ 4 ಆಪ್ಷನ್ ಕೊಟ್ಟು ಭಾವಸೂಚಕ, ವಿದ್ಯಾರ್ಥಕ, ನಿಷೇಧಾರ್ಥಕ, ಸಂಭವನಾರ್ಥಕ ವಾಕ್ಯ. ಸೊ ಯಾವ ವಾಕ್ಯ ಅಂದರೆ ಇದರ ಆನ್ಸರ್ ಬಂದು ಭಾವಸೂಚಕ ವಾಕ್ಯ ಅಂತ ಆಕೈತಿ. ಸೊ ಭಾವಸೂಚಕ, ಸೊ ಇದ್ರ ಟ್ರಿಕ್ ಏನಪ್ಪ ಅಂದರೆ ಇಲ್ಲೇ ಆಹಾ ಆದಮೇಲೆ ಒಂದು ಎಕ್ಸ್ಕ್ಲಮೇಟರಿ ಮಾರ್ಕ್ ಇದೆ. ಸೊ ಎಕ್ಸ್ಕ್ಲಮೇಟರಿ ಮಾರ್ಕ್ ಆದ ಎಕ್ಸ್ಕ್ಲಮೇಟರಿ ಮಾರ್ಕ್ ಬಂದರೆ ಅದು ಭಾವಸೂಚಕ ವಾಕ್ಯ ಆಗ್ತದೆ. ಓಕೆ, 49th question, ದೇಶ ಶಬ್ದಗಳು ಎಂದರೆ? ದೇಶ ಶಬ್ದಗಳು ಅಂದರೆ ಅಚ್ಚ ಕನ್ನಡದ ಶಬ್ದಗಳು ಎಂದರ್ಥ. ಓಕೆ, ಸೊ 50th question, ಇದು ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ. ಸೊ ಕರ್ಮಧಾರೆಯ ಸಮಾಸಕ್ಕೆ ಯಾವ್ದು ಉದಾಹರಣೆ ಅಂದರೆ ಕೆಂದಾವರೆ. ಸೊ ಇದನ್ನು ಬಿಡಿಸಿ ಬರೆದಾಗ ನಮಗೆ ಒಂದು ವಿಶೇಷಣ ಸಿಗ್ತೈತಿ, ನೆಕ್ಸ್ಟ್ ಒಂದು ನಾಮಪದ ಸಿಗ್ತೈತಿ. ಸೊ ವಿಶೇಷಣ ಎಲ್ಲಿ ಸಿಗ್ತೈತಲ್ಲ, ಸೊ ಅದಕ್ಕೆ ನಾವು ಕರ್ಮಧಾರೆಯ ಸಮಾಸ ಅಂತ ಅಂತೀವಿ. ಸೊ ನೆಕ್ಸ್ಟ್ ಪಾರ್ಟ್ ಒಳಗೆ ಇದ್ರ ನೆಕ್ಸ್ಟ್ ಪಾರ್ಟ್ನ ನಾನು ಅನಲೈಸ್ ಮಾಡಿರ್ತೀನಿ. So thank you.